ಎಲ್ಲರ ಆಸೆ. ಎಲ್ಲ ಎಲ್ಲ ರೀತಿಯಿಂದನೂ ಇವ್ರದ್ದು ಸಮಸ್ಯೆಗಳಾಗಿತ್ತು. ಆ ಸಮಸ್ಯೆಗಳಾದಾಗ ಬಹಳಷ್ಟು ಜನ ಚಿತ್ರರಂಗದವರಾಗಿರ್ಬೋದು, ನಮ್ಮ ಎನ್.ಆರ್. ರಮೇಶ್ ಅವರಾಗಿರ್ಬೋದು, ಬಹಳಷ್ಟು ಜನ ನಿಮ್ಮ ಜೊತೆನಲ್ಲಿ ಕೈ ಜೋಡಿಸಿದ್ರು. ಅದು ನಿಮ್ಮ ಒಳ್ಳೆತನಕ್ಕೋ ಏನೋ. ಆಮೇಲೆ ಅದು ಕಾನೂನಿನ ಅಂಗಳದಲ್ಲಿದ್ದರೆ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋದು ಕೂಡ ತಪ್ಪು.
ಎಲ್ಲ ಕ್ಲಿಯರ್ ಕ್ಲಿಯರ್.
ಕ್ಲಿಯರ್ ಆಗಿದೆ ಅಲ್ವಾ? ಓಕೆ, ಸೊ ನಿಮಗೆ ಅದರಲ್ಲಿ ಜಯ ಸಿಕ್ಕಿದೆ, ನೀವು ನಿರಪರಾಧಿಗಳು ಅನ್ನಂಗೆ ಆಗಿದೆ. Very good. So ಹುಟ್ಟದ ಹಬ್ಬದ ದಿನ ಅದು ಕೂಡ ಅದು ಯಾವಾಗ ಆಗಿದ್ದು?
ಶೂಟಿಂಗ್ ಮುಗ್ದಿತ್ತು, ಅಂದರೆ ಮುಂಚೆನೇ ಮುಗ್ದಿತ್ತು, ಸ್ವಲ್ಪ ಪ್ಯಾಚ್ ಅಪ್ ವರ್ಕ್ ಇತ್ತು, ಇವಾಗ ಮುಗಿಸಿದ್ದೀನಿ.
ಓಕೆ, Very good. So ಇವತ್ತು ಎರಡು ಟೈಟ್ಲು, ಒಂದು ವಿಚಾರಣೆ, ಇನ್ನೊಂದು ಮುತ್ತರಸ. ಓಕೆ, ಮುತ್ತರಸನ ವಿಚಾರಣೆ ಆಗೋದು ಬೇಡ ಅಂತೇಳಿ ಒಳ್ಳೇದಾಗ್ಲಿ, ಆಲ್ the best. ನನಗೆ ಕಾರ್ಯಕಾರಿ ಸಮಿತಿಯ ಸಭೆ ಇರೋದ್ರಿಂದ, ನಾನೊಬ್ಬ ಅಧ್ಯಕ್ಷನಾಗಿರೋದ್ರಿಂದ ನಾನು ಇಮಿಡಿಯೇಟ್ ಆಗಿ ಹೋಗಲೇಬೇಕಾಗಿದೆ. ದಯಮಾಡಿ ಯಾರು ಅನ್ಯತಾ ಭಾವಿಸೋದು ಬೇಡ. ಆಲ್ the best. ಹುಟ್ಟಹಬ್ಬದ ಶುಭಾಶಯಗಳು. Thank you.
Thank you so much.
ನಿನಗೆ ಹಿಡಿದಂಥದ್ದು ಎಲ್ಲ ಬಿಟ್ಟು ಹೋಗಿ ಶುಭಾರಂಭ ಆಗಲಿ ಅಂತ ಈ ಮೂಲಕ ಹಾರೈಸ್ತೀನಿ. ನಟರಾಜ್ ಅವ್ರಿಗೂ ಆಲ್ the best, ಒಳ್ಳೇದಾಗಲಿ ನಟರಾಜ್ ಅವರೇ. ಬಹಳ ದೂರದಿಂದ ಬಂದಿದ್ದಾರೆ ಮಂಜಮ್ಮ ಜೋಗತಿ ಅವರು. ಅವರು ಶುಭ ಹಾರೈಸಿದ ಮೇಲೆ ನಿಮ್ದೆಲ್ಲ ನಿರ್ವಿಘ್ನ ನಡೆಯುತ್ತೆ ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ.
Thank you so much.
ನಮಸ್ಕಾರ ಮಾಡ್ತೀನಿ. Thank you ಮತ್ತೊಮ್ಮೆ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದೇ ಮಾತು, ಎಲ್ರಿಗೂ ಕೂಡ ಒಂದು ಫೋನಲ್ಲಿ ಇದ್ದು ಹೇಳಿದೆ. ನಮ್ಮ ಎಲ್ರಿಗೂ ಕೂಡ ವಸಿಷ್ಠಣ್ಣವರಿಗೆ ನಾವು ಸುಮಾರು ಒಂದು 7 ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀವಿ. ಈಗ ತಲವಾರ್ಪೇಟೆ ಅನ್ನೋ ಒಂದು ಸಿನಿಮಾನೂ ಕೂಡ ಡಬ್ಬಿಂಗ್ ಈಗ ಮುಗೀತು. ಫುಲ್ಲು ವಸಿಷ್ಠಣ್ಣ ಅವ್ರ ಜೊತೆ ಫುಲ್ಲು ಸಿನಿಮಾ ಪೂರ್ತಿ ಒಂದು ಸ್ನೇಹಿತನ ಒಂದು ಪಾತ್ರ, ಫುಲ್ ಒಂದು ಲೀಡಾಗಿ ಅವ್ರ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗಿದೆ. Thanks ಅಣ್ಣ, ಒಂದು ಒಂದು ಆಶೀರ್ವಾದ ಮಾಡಕ್ ಬಂದಿದ್ದಕ್ಕೆ. ಹಾಗೆ ಅಮ್ಮ, ಒಂದೇ ಒಂದು ಫೋನು, ಯಾರು ಕೂಡ ಒಂದೇ ಒಂದು ಕಾಲಲ್ಲಿ ಯಾರು ಕೂಡ ಬರಲ್ಲ ಆಗಲ್ಲ ಅಂತ ಹೇಳಿಲ್ಲ. ಎಲ್ಲರೂ ಕೂಡ ಅಮ್ಮಂಗೆ ನಿಜವಾಗ್ಲೂ thanks ಹೇಳ್ತೀನಿ. ಆಮೇಲೆ ಹಿರಿಯ ನಟರಾದಂಥ ಉಮೇಶ್ ಅಣ್ಣವರು, ಅವರ ಒಂದು ಆಶೀರ್ವಾದ ತುಂಬಾ ಖುಷಿ ಆಗುತ್ತೆ. Thanks ಅಣ್ಣ ಬಂದಿದ್ದಕ್ಕೆ. ಹಾಗೆ ಕರಿ ಸುಬ್ಬಣ್ಣ ಅಣ್ಣ, thanks ಅಣ್ಣ. ಅವ್ರದ್ದೊಂದು ಆಲ್ಮೋಸ್ಟ್ ಇದು ಮೂರನೇ ಸಿನಿಮಾ, ಇದಕ್ಕೂ ಇದರಲ್ಲೇ ಒಂದು ಕ್ಯಾರೆಕ್ಟರ್ ಇದೆ ಸುಬ್ಬಣ್ಣ ಅವ್ರಿಗೆ. ನಮ್ಮ ಕುಲದಲ್ಲಿ ಕೀಳೆ ಹೋದ್ರಲ್ಲಂತೂ ಫುಲ್ ಅಬ್ರ ಮಾಡಿ ಹಾಕವ್ರೆ, ಇದ್ರಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ಖಂಡಿತ thanks ಅಣ್ಣ. ಆಮೇಲೆ ನಮ್ಮ ನಿರ್ಮಾಪಕರು KM Nataraj sir, ಇದಕ್ಕೆ ಎರಡನೇ ಸಿನಿಮಾ ನಾವು ಮಾಡ್ತಾ ಇರೋದು. ಸ್ವಾಮಿಗೌಡರು ಅಂತ ಅವ್ರು ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ. ಇಬ್ರು ಸೇರಿ ಒಂದು ಮನಸ್ಸು ಮಾಡಿ, ನಾನು ರಾಜೇಶ್ ಸಾಲುಂಡಿ ಅವ್ರ ಹತ್ರ ಒಂದು ಡಿಸ್ಕಷನ್ ನಡೀತಾ ಇದ್ದಿದ್ದಾದ್ಮೇಲೆ ಏನ್ ಮಾಡೋದು, ಹಿಂಗೆ ಏನ್ ಕತೆ ಅಂತ ಒಂದು ಒಳ್ಳೆ ಕತೆ ತಂದ್ರು. ಅದು ಏನು ಈಗಿನ ನಡೆದಿರೋಂಥ ಒಂದು ಕತೆ, ಏನೋ ಬೇಡಿ ಎಲ್ಲ ನೋಡ್ಬಿಟ್ಟು ಇದನ್ನೇ ಎಲ್ಲ ಸೇರಿಸ್ಬಿಟ್ಟವನೆ ಅಂತ ಅನ್ಕೊಂಬಿಡಿ. ಒಂದು ಚಿಕ್ಕದೊಂದು 5-10% ಅಷ್ಟೇ ಇರುತ್ತೆ, ಮಿಕ್ಕಿದ್ದೆಲ್ಲ ಸಿನಿಮ್ಯಾಟಿಕ್ ಆಗಿ ಚೆನ್ನಾಗಿ ಬರ್ದಿದ್ದಾರೆ. ಡೈರೆಕ್ಟರ್ ಯಾರು ಅನ್ನೋದು, ಏನ್ ಕತೆ ಅನ್ನೋದು ದೊಡ್ಡ ಟೀಮೇ ಇದೆ. ಮ್ಯೂಸಿಕ್ ಡೈರೆಕ್ಟರ್ ಪ್ರತಿಯೊಬ್ಬರು ಒಂದು ದೊಡ್ಡ ಟೀಮ್ ಇದೆ. ಕುಂಬಳಕಾಯಿ ಆಗೋವರೆಗೂ ಸಿನಿಮಾ ರಿವೀಲ್ ಮಾಡೋದೇ ಬೇಡ ಅಂತ ನಾವೇ ಸಸ್ಪೆನ್ಸ್ ಆಗಿ ಇಟ್ಬಿಟ್ಟಿದೀವಿ. ಯಾಕೆಂದ್ರೆ ಹೋದ್ ಸತಿ ಎಲ್ಲಾನು ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಡೈರೆಕ್ಟರ್ ಎರಡೆರಡು ಮೂರ್ ಮೂರ್ ಜನ ಎಲ್ಲ ಚೇಂಜ್ ಆದ್ರು. ಹಂಗಾಗಿ ಈ ಸಲ ಸಿನಿಮಾ ಕುಂಬಳಕಾಯಿ ಆಗೋವರೆಗೂ ಯಾವುದೇ ಕಾರಣಕ್ಕೂ ನಾವು ಯಾವ್ದು ರಿವೀಲ್ ಮಾಡೋದೇ ಬೇಡ ಅಂತ ನಿರ್ಮಾಪಕರು, ನಾವು, ರೈಟರು ಎಲ್ಲರೂ ಕೂಡ ಡಿಸ್ಕಷನ್ ಮಾಡಿದೀವಿ. ಒಂದು ಹೊಸ ಸುದ್ದಿಯೊಂದಿಗೆ ಅತಿ ಶೀಘ್ರದಲ್ಲಿ ಎಲ್ಲರೂ ಕೂಡ ತಂಡ ಬರ್ತೀವಿ. ಈಗ ಕತೆ ಹೇಳೋದಾದ್ರೆ ಒಂದು ಮಾಸ್, ಒಂದು ಕಾಮಿಡಿ, ಒಂದು ಎಮೋಷನಲ್, ಒಂದು ಮಿಕ್ಸ್ ಆಗಿರುವಂಥ ಸಿನಿಮಾ ಮುತ್ತರಸ. ಇದು ತುಂಬ ಒಂದು ಒಳ್ಳೆ ಸಸ್ಪೆನ್ಸ್ ಆಗಿ ಒಂದು ಚೆನ್ನಾಗಿ ಹೋಗ್ತಿದೆ ಇದ್ರಲ್ಲಿ ಕತೆ. ಇನ್ನೂ ಒಂದೊಂದು 15-20 ದಿವಸದಲ್ಲೆಲ್ಲ ಕ್ಲಿಯರ್ ಆಗುತ್ತೆ. ವಿಚಾರಣೆ ಸಿನಿಮಾ ಅಕುಲ್ ಅವರ ನಿರ್ದೇಶನ, ರಮೇಶ್ ಸರ್ ಒಂದು ನಿರ್ಮಾಣ. ಅದು ಒಂದು 2 ವರ್ಷದ ಮುಂಚೆ ಮುಗಿಸಿದ್ದೆ. ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಇರೋದ್ರಿಂದ ಸ್ವಲ್ಪ ಪ್ಯಾಚಪ್ ವರ್ಕ್ ಇತ್ತು. ಇವಾಗ ಮುಗಿಸಿ, ಕುಂಬಳಕಾಯಿ ಮುಗಿಸಿ, ಸಿನಿಮಾ ರಿಲೀಸಿಗೆ ಆಲ್ಮೋಸ್ಟ್ ಡಬ್ಬಿಂಗ್ ರೆಡಿ ಇದೆ ಸಿನಿಮಾ. ಆಮೇಲೆ ಈ ವಿಚಾರದಲ್ಲಿ ನೆನ್ಕೋಬೇಕು ಅಂದರೆ ನಾನು ಮೇಯ್ನು ನಮ್ಮ ನಿರ್ಮಾಪಕರು ಸಂತೋಷ್ ಸರ್ ಮತ್ತು ವಿದ್ಯಾಕ ಅವರ ಒಂದು ಆಶೀರ್ವಾದ, ಮತ್ತು ನಮ್ಮ ಗಾಡ್ ಫಾದರ್ ನಮ್ಮ ಯೋಗರಾಜ್ ಭಟ್ರು ಸರ್, ಕೆ ರಾಮನಾರಾಯಣ್ ಸರ್, ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಶೇಷವಾಗಿ ನಮ್ಮ ಸುಧೀಂದ್ರ ವೆಂಕಟೇಶಣ್ಣ ಹಾಗೂ ಅನಿಲ್ ಯಾದವ್ ಅವರೇ, ನಮಸ್ತೆ. ಎಲ್ಲಿದ್ರೋ ಗೊತ್ತಿಲ್ಲ. ತುಂಬ thanks, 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 ಎಲ್ರಿಗೂ thanks, thank you. ವಿಚಾರಣೆ ಡಿಸೆಂಬರ್ ಅಂತ ಅನ್ಕೊಂಡಿದೀವಿ. ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳಿರೋದ್ರಿಂದ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಬರಬೇಕು ಅಂತ ಅನ್ಕೊಂಡಿದೀವಿ. ಕರೆದ ಸರ್, ಎಲ್ಲರನ್ನೂ ಕರೆದಿದ್ದೀವಿ. ಬಟ್ ಇವತ್ತು ಅವರು ಇದ್ದಕ್ಕಿದ್ದಂಗೆ ಒಂದು ವಾರದಲ್ಲಿ ಸೆಟ್ ಆಗಿರೋದ್ರಿಂದ ಅವರು ಸ್ವಲ್ಪ ಪ್ರೊಡ್ಯೂಸರ್ ಏನೋ ಬೇರೆ ಕತೆ ಏನೋ ನೋಡಕ್ ಹೋಗಿದ್ದಾರೆ ಅಂತಂದ್ರು. ಪ್ರೊಡ್ಯೂಸರ್ ಜೊತೆ ಮಾತುಕತೆ ಅಂದ್ರು. ಹಂಗಾಗಿ ಸುಮ್ಮನೆ ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ. ಭಟ್ರು ಸರ್ ಇಲ್ಲ, 16 ತಾರೀಕು ಬರ್ತಾರೆ. ಹೇಳಿದೀವಿ, ಹೋಗಿದ್ದು ಪ್ರೊಡ್ಯೂಸರ್ ಮನೆ ಹತ್ರನೂ ಹೋಗಿದ್ದು, ಅವರು ಕೂಡ ಇಲ್ಲ ಬೆಂಗಳೂರಲ್ಲಿ. ಹಂಗಾಗಿ ಮಾತಾಡ್ಸ್ಬಿಟ್ಟು ಬಂದೆ.
ಓಕೆ.
ಮನು ಅವ್ರದ್ದು ಎರಡನೇ ಸಿನಿಮಾ. ಮೊದಲಿಗೆ ಕೇದಾರನಾಥ್ ಕುರಿ ಫಾರ್ಮ್ ಅಂತ ಒಂದು ಮಾಡಿದ್ರಿ. ಅದಾದ್ಮೇಲೆ ಇದು ಈಗ ಹೊಸದಾಗಿ ಒಂದು ಲಾಂಚ್ ಮಾಡ್ತಾ ಇದೀವಿ. ಅವನದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹಂಗಾಗಿ ನಮ್ಮ ಹತ್ರ ಬಂದು ಎಲ್ಲ ಕುತ್ಕೊಂಡು ಸಾಲ್ವ್ ಮಾಡಿಕೊಂಡು ಬಂದಿದ್ದೀನಣ್ಣ, ಹಿಂಗೆ ಮಾಡೋಣ ಅಂತ ಹೇಳಿದ್ರು. ಮುತ್ತರಸು ಅಂತ ಒಂದು ಟೈಟ್ಲು ರಿಲೀಸ್ ಮಾಡ್ತಾ ಇದೀವಿ ಇವತ್ತು. ಇನ್ನ ಒಂದು ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಲರೂ ತಮ್ಮ ಎಲ್ಲರ ಆಶೀರ್ವಾದ ನಮಗಿರ್ಬೇಕು.
ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಕರ್ತರಿಗೆಲ್ಲ ನಮಸ್ಕಾರ. ಮತ್ತು ವೇದಿಕೆ ಮೇಲಿರೋ ಉಪಸ್ಥಿತರಾಗಿರುವ ಎಲ್ಲ ನಮ್ಮ ನಿರ್ಮಾಪಕರಿರ್ಬಹುದು, ವಸಿಷ್ಠ ಇರ್ಬೋದು, ನಮ್ಮ ಎಲ್ಲ ಕಲಾವಿದರ ತಂಡ ಇರ್ಬೋದು, ಮತ್ತು ಮಡೆನೂರು ಮನು. ಇವತ್ತು ಸಂತೋಷ ಏನಪ್ಪ ಅಂತಂದರೆ, ಹುಟ್ಟಿದ ಹಬ್ಬದ ದಿವಸನೇ ಮುತ್ತರಸ ಹೆಸರು ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಮುತ್ತರಸ ಅನ್ನೋದು ಅದು ಅದು ಮಹಾರಾಜರ ಕಾಲದಿಂದಲೂ ಅದು ಆ ಮುತ್ತರಸ ಅನ್ನೋದೊಂದು ಬಂದಿದೆ. ಅದು ರಾಜಮಾನ ಯಾವುದು ಯದು ವಂಶದಿಂದ ಬಂದದ್ದದು ಮುತ್ತರಸ ಅಂತ. ಆ ಒಂದು ಟೈಟ್ಲ್ ಬಹಳ ಚೆನ್ನಾಗಿದೆ. ಮತ್ತು ನಮ್ಮ ಮನೋರವರು ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಇವೆಲ್ಲ ಹಳೆಯದೆಲ್ಲ ಇದಾಗಿದೆ, ಕ್ಲಿಯರ್ ಆಗಿದೆ. ಇವತ್ತು ಭಗವಂತ ಅವರಿಗೆ ಮತ್ತೆ ಒಂದು ಒಳ್ಳೆಯ ಕಾಲವನ್ನು ಕರುಣಿಸಿದ್ದಾನೆ. ಅದಕ್ಕೆ ಎಲ್ಲರೂ ಕಾರಣ. ಯಾಕೆಂತಂದರೆ ಯಾರು ಒಬ್ಬರು ಜಾರಿದಾಗ ಕೈ ಹಿಡಿದಿತ್ತವರು ಅನೇಕರು ಇರ್ತಾರೆ, ಕೆಲವರು ಇರ್ತಾರೆ, ಕೆಲವರು ಸಂತೋಷ ಪಡ್ತಾರೆ, ಅವ್ರಿಗೇನು ಮಾಡೋಕ್ಕಾಗಲ್ಲ. ಆದರೆ ಕೈ ಹಿಡಿದು ಎತ್ತುತ್ತಾರಲ್ಲ ಅವರೇ ಮುಖ್ಯ. ಅದೇ ಥರ ಅವ್ರನ್ನ ಮತ್ತೆ ಒಂದು ಕೈ ಹಿಡಿದು ಎತ್ತಿ ಒಂದು ಮತ್ತೆ ಒಂದು ಚಿತ್ರರಂಗಕ್ಕೆ ಒಂದು ಅವರಿಂದ ಆದ ಒಂದು ಸೇವೆ ಮಾಡಬೇಕಲ್ವ, ಅದಕ್ಕೋಸ್ಕರ ಅಂತ ಒಂದು ಅವ್ರನ್ನ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತೆ ಮನೋರವರು ನಾವೇನು ಹೇಳಬೇಕಾಗಿಲ್ಲ, ಎಲ್ಲ ಗೊತ್ತಿದೆ. ಇನ್ನು ಮುಂದಾದರೂ ಸಹಿತ ಒಳ್ಳೆಯ ಒಂದು ಕಲಾವಿದರಾಗಿ, ಮತ್ತು ಒಳ್ಳೆಯ ನಿರ್ಮಾಪಕರಾಗಿ, ಒಳ್ಳೆಯ ಕಲಾವಿದರಾಗಿ, ಮತ್ತು ನಮ್ಮ ಇಡೀ ಕನ್ನಡ ಜನತೆಗೆ, ನಿಮ್ಮ ಒಂದು ಕಲಾ ಸೇವೆಯ ಒಂದು ಪ್ರತಿಭಾಪೂರ್ಣವೆಲ್ಲ ಅವ್ರಿಗೆ ಅವರ ಸೇವೆ ಮಾಡಿಕೊಂಡಿರಲಿ. ನೀವು ನಿಮ್ಮ ಸೇವೆ ಅವಿರತವಾಗಿ ಕರ್ನಾಟಕದಲ್ಲಿರಲಿ. ಕನ್ನಡ ತಾಯಿ ಭುವನೇಶ್ವರಿ ನಿಮಗೆ ಖಂಡಿತ ಒಳ್ಳೇದು ಮಾಡ್ತಾರೆ. ಮತ್ತು ನಮ್ಮೆಲ್ಲರ ಒಂದು ಅಭಿಮಾನ, ಆಶೀರ್ವಾದ, ಪ್ರೀತಿ ನಿಮ್ಮ ಮೇಲಿರುತ್ತೆ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಜೈ ಕರ್ನಾಟಕ ಮಾತೆ.
ಕಲಾವಿದರಿಗೆ ಮತ್ತು ದಿವ್ಯಾಗೆ ಎಲ್ಲರಿಗೂ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು. ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ನಡೆಯೋ ಮನುಷ್ಯನೇ ಎಡವೋದು ಜಾಸ್ತಿ, ಕುಳಿತ ಮನುಷ್ಯ ಯಾವತ್ತೂ ಎಡವೋಕೆ ಸಾಧ್ಯ ಇಲ್ಲ. ಮನು ಎಡವಿದ್ದ, ಮತ್ತೆ ಬೀಳಲಿಲ್ಲ, ಮತ್ತೆ ಪುಟ್ಟದು ಎದ್ದಿದ್ದಾನೆ ಮೇಲೆ. ದೇವರು ಒಳ್ಳೇದಾಗ್ಲಿ. ಅದು ಮನಸ್ಸಲ್ಲಿ ಇರೋದೇ ಬೇಡ. ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ, ಎಲ್ಲರೂ ತಪ್ಪು ಮಾಡಿರ್ತಾರೆ. ರಾಜ ರಾಜಾದೇವಿ ಕಾಲದಿಂದ ದೇವಾನ ದೇವತೆಗಳಿಂದನೂ ತಪ್ಪು ಮಾಡಿರ್ತಾರೆ. ತಪ್ಪು ಮಾಡದೇ ಇರೋರು ಯಾರಲ್ಲ ಅಂತ ತಪ್ಪು ಎಲ್ಲರ ಬದುಕಿನಲ್ಲಿ ಆಗಿರುತ್ತೆ. ಅದನ್ನ ತಿದ್ದುಕೊಂಡು ನಡೆಯಲೇ ನಿಜವಾದ ಮನುಷ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗೂ ನೀನ್ ಆ ಥರ ಆಗಿದ್ದು ಏನಪ್ಪ ನನ್ನ ಅನಿಸಿಕೆ ಅಂದ್ರೆ, ನಿನ್ನನ್ನ ನೀನು ಗುರುತಿಸ್ಕೊಂಡಂಗಾಯ್ತು. Madenur manu ಅಂದ್ರೆ ಯಾರು ಅಂತ ಆ ವಿಚಾರದಿಂದ ಎಲ್ಲರಿಗೂ ಗೊತ್ತಾಗುತ್ತೆ. ಮೀಡಿಯಾದಲ್ಲೆಲ್ಲ ಅದು ತುಂಬಾ ಹರಿದಾಡ್ತು, ತುಂಬಾ ಓಡಾಡ್ತು. Madenur manu ಯಾರು ಅಂತ ಇಡೀ ಚಿತ್ರರಂಗಕ್ಕೆ, ಇಡೀ ಕರ್ನಾಟಕದ ಕಲಾವಿದರಿಗೆ ಮತ್ತು ಕಲಾಭಿಮಾನಿಗಳಿಗೆ ನೀನ್ ಯಾರು ಅಂತ ಗೊತ್ತಾಯ್ತು. ಇವತ್ತು ನಮ್ಮನ್ನ ಇಲ್ಲಿ ಯಾರು ಗುರುತಿಸೋದಿಲ್ಲ, ನಮ್ಮನ್ನ ನಾವು ಗುರುತಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನೀನ್ ಏನೇ ತಪ್ಪು ಮಾಡಿದ್ರು ಮತ್ತೆ ಮುತ್ತರಸ ಅನ್ನೋ ಒಂದು ಸಿನಿಮಾವನ್ನ ಕೈಗೆತ್ಕೊಂಡಿದೀಯ. ನಟರಾಜ್ ಅವರು ನಿಮ್ಗೆ ಸಿಕ್ಕಿದ್ದಾರೆ. ಆ ನಟರಾಜ್ ಅವರ ಕೈಯಲ್ಲಿ ಇನ್ನೂ ಅತ್ಯುನ್ನತ ಕನ್ನಡ ಸಿನಿಮಾಗಳು ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮುತ್ತರಸ ನಮ್ಮ ಮಡೆನೂರ್ ಮನುಗ ಜೀವನದಲ್ಲಿ ಮುತ್ತುಗಳ ರಸದೌತಣ ಇನ್ನು ಮುಂದೆ ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬಾ ಖುಷಿ ಆಯ್ತು ಇವತ್ತು ಅಷ್ಟು ದೂರದಿಂದ ನನ್ನನ್ನು ಕರೆದು ಒಂದು ಸಿನಿಮಾವನ್ನ ಲಾಂಚ್ ಮಾಡಿಸಿದ್ದು ತುಂಬಾ ಖುಷಿ ಆಯ್ತು. ದೇವ್ರು ನಿನಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿರ್ತಕ್ಕಂಥ ಜನಗಳಿಗೂ ಅಷ್ಟೇ, ನಾವು ಒಳ್ಳೆಯವರಾಗಿದ್ರೆ ನಮ್ಮ ಎದುರಿಗಿರೋರು ಒಳ್ಳೆಯವರಾಗ್ತಾರೆ. ನಾವು ಒಳ್ಳೇದನ್ನೇ ಮಾಡೋಣ, ಕೆಟ್ಟದ್ದನ್ನು ಮಾಡೋದು ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾದ ದೇವರು ದೇವಸ್ಥಾನದಲ್ಲಿಲ್ಲ, ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಪರಮಾತ್ಮ ಇದ್ದಾರೆ. ನೀವು ಇಷ್ಟೆಲ್ಲ ಮೀಡಿಯಾದವ್ರು ಬಂದಿದ್ದೀರಿ, ಪತ್ರಕರ್ತರು ಬಂದಿದ್ದೀರಿ, ನಿರ್ಮಾಪಕರಿದ್ದೀರಿ, ನಿರ್ದೇಶಕರಿದ್ದೀರಿ, ಎಲ್ಲರಿದ್ದೀರಿ. ನೀವೇನೇನ್ ಕೆಲಸ ಮಾಡ್ತೀರೋ ನಿಮಗೆ ಅದೇ ದೇವರು. ಅದನ್ನ ಭಕ್ತಿ ಮತ್ತು ಶ್ರದ್ಧೆ ಮತ್ತು ಪ್ರೀತಿಯಿಂದ ಗೌರವ ಕೊಟ್ಟು ಮಾಡ್ರಿ, ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ. ಯಾವ ಮನುಷ್ಯ ಸಮಯಕ್ಕೆ ಗೌರವ ಕೊಡ್ತಾನೋ ಆ ಸಮಯ ಮುಂದೊಂದು ದಿನ ಮಂಜಮ್ಮನಿಗೆ ಕೊಟ್ಟಂತ ಗೌರವವನ್ನ ಕೊಡುತ್ತೆ ಅಂತ ಹೇಳ್ತೀನಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು 350 ಕಿಲೋಮೀಟರ್ದಿಂದ ಇನ್ವಿಟೇಷನ್ ನೋಡಿದೆ 10 ಗಂಟೆಗೆ ಅಂತ ಇತ್ತು. ಮನು ನಿನ್ನೆ ಫೋನ್ ಮಾಡಿ ಅಮ್ಮ 9:30ಗೆ ಇಲ್ಲಿರ್ಬೇಕಂತ ಹೇಳಿದ. ನಾನು 9 ಗಂಟೆಗೆ ಇಲ್ಲಿದ್ದೆ. ಫಸ್ಟ್ ನಾನೇ ಬಂದಿಲ್ಲಿ ಕಾಯ್ಕಂತ ಕೂತ್ಕೊಂಡಿದ್ದೆ, ಆಮೇಲೆ ಮನು ಬಂದ. ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ. ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳಿ, ಸಮಯಕ್ಕೆ ಗೌರವ ಕೊಟ್ರೆ ಆ ಸಮಯ ತನ್ನನ್ನ ತಾನು ಮೇಲೆ ತಗೊಂಡು ಹೋಗ್ಬಿಡುತ್ತೆ. ಅಷ್ಟು ಸಮಯ ಅಷ್ಟು ಗೌರವವನ್ನ ಕೊಡುತ್ತೆ ಅಂತ ಹೇಳ್ತಾ, ಎಲ್ಲ ಇಲ್ಲಿ ಯಾರು ನಾವು ದೊಡ್ಡರಲ್ಲ, ನೀವು ಯಾರು ಚಿಕ್ಕವರಲ್ಲ, ನಾವು ನೀವು ಎಲ್ಲರೂ ಸಮಾನರು. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣು ಶರಣು ಶರಣು.
ಧನ್ಯವಾದಗಳು.
ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ, ಈ ನಡುವೆ ನಾನು ಈ ಥರ ನನ್ನ ಗೆಳೆಯರ ಅಣ್ತಮ್ಮಂದ್ರ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಅದು ಅಂದ್ರೆ ಇವತ್ತು ಇಲ್ಲಿ ಬಂದಿರೋದಕ್ಕೆ ಕಾರಣ ಅವನೇ, madenur manu. ನಾನು ಪ್ರೀತಿಯಿಂದ ಮಡೆ ಅಂತ ಕರೆಯೋದು ಅವನ್ನ. ಅಂದ್ರೆ ನಮ್ಮ ಹಾಸನದ ಹುಡುಗ. ನಾವೆಲ್ಲ ಏ ಎಲ್ಲ ಬಡತ್ತೆ ಯಾಕಲ ಹಂಗೆ ಹಿಂಗೆ ಈ ಥರ ಮಾತಾಡೋರು. ಸೊ ಅಂಡ್ ಒಂದಷ್ಟು ವಿಷಯಗಳು, ಪ್ರತಿಕೂಲವಾದ ವಿಚಾರಗಳು, ಅನವಶ್ಯಕವಾದ ವಿಚಾರಗಳಲ್ಲಿ ತೊಡಗಿಸ್ಕೊಂಡದ್ರಿಂದ ನೀನು ಲೈಫಲ್ಲಿ ಒಂದಷ್ಟು ಏಳು ಬೀಳುಗಳನ್ನ ನೋಡಬೇಕಾಯ್ತು. ನೀನು ಹಾಸನದ ಹಳ್ಳಿಯಿಂದ ಹೊರಟಾಗ, ಕೆಂಪಸತ್ಕ ಬಂದಾಗ ನಿನ್ಗಿದ್ದ ಕನಸು, ನಿನ್ಗಿದ್ದ ಆಶಯ, ಅಫ್ಕೋರ್ಸ್ ಕಾಮಿಡಿ ಕೆನಡಿ ಟೈಟಲ್ಸ್ ವಿನ್ ಆದೆ. ಆ ಟೈಟಲ್ಗಳು ನಮಗೆಲ್ಲ ಇದು ಪುಷ್ಟಿ ಆಗಬೇಕು, ಮುಂದೆ ಸಾಕ್ತಕ್ಕಂಥ ಒಂದು ಪಾತ್ಗೆ ಅದು ಒಂದು ನಮ್ಗೆ ಇನ್ನೊಂದಷ್ಟು ಉತ್ತೇಜನ ಕೊಡಬೇಕೇ ವಿನಃ ಅದು ನಮ್ಗೆ ಯಾವುದೇ ರೀತಿ ಅದನ್ನ ನಮಗೆ ಹಮ್ಮು ಬಿಮ್ಮು ತರಬಾರ್ದು. ಅಂಡ್ ಅದೇ ಕಾಲ ಕೆಟ್ಟ ಕಾಲದಲ್ಲಿ ಕೆಲವು ಯೋಚನೆಗಳು ಬರೋದು ಸಹಜ, ಕೆಲವು ವಿಚಾರಗಳು ನಮ್ಮ ಲೆಕ್ಕಾಚಾರ ದಾಟಿ ನಡೆಯೋದು ಸಹಜ. ಬದುಕು ಎಲ್ಲವನ್ನೂ ಕಲಿಸುತ್ತೆ. ನಾವು ಕಲೀಲಿಲ್ಲ ಅಂದ್ರೆ ಲೈಫ್ ಯಾವುದೋ ಒಂದು ಟೈಮಲ್ಲಿ ಪಾಠ ಕಲ್ಸೇ ಕಲಿಸುತ್ತೆ. ಜೀವನಕ್ಕಿಂತ ದೊಡ್ಡ ಗುರು ಇಲ್ಲ. ಸೊ ಇದನ್ನ ಮನದಟ್ಟು ಮಾಡಿಕೊಂಡು ಒಂದು ಸಣ್ಣ ವಿಷಯ ಹೇಳ್ಬೇಕಂದ್ರೆ, ನಾವು ಚಿಕ್ಕ ವಯಸ್ಸಲ್ಲಿ ಆಕಾಶದಲ್ಲಿ ವಿಮಾನ ಹಾರ್ಬೇಕಾದ್ರೆ ನೋಡ್ತಿದ್ವಿ. ಆ ವಿಮಾನ ನೋಡ್ಬೇಕು, ಅದ್ರಲ್ಲಿ ಒಂದ್ಸರಿ ಕೂರ್ಬೇಕು ಅಂತ ಆಸೆ ಪಟ್ಟವರು ಆ ವಿಮಾನದಲ್ಲಿ ಕೂತ ತಕ್ಷಣ ವಿಮಾನ ನಂದು ಅಂತ ಅನ್ಕೊಳ್ಳೋದಿದೆಯಲ್ಲ, ಸೊ ಅದು ತುಂಬಾ ಅದಕ್ಕೆ ಬೇಕು, ತುಂಬಾ ಮೆಂಟಲಿ ತುಂಬಾ ವಿಷಯ ಬೇಕು, ಅವಗಾಹನೆ ಬೇಕು. ಆಸೆ ಪಡೋದು ತಪ್ಪಲ್ಲ, ಇಚ್ಛೋದು ತಪ್ಪಲ್ಲ, ಅಂಡ್ ಆ ಇಚ್ಛೆ ಕಡೆಗೆ ನಡೆಯೋದು ತಪ್ಪಲ್ಲ. ನಾವು ಎಷ್ಟು ಬೆಳಿತೀವೋ ಅಷ್ಟು ಮಾಗಬೇಕು, ಎಷ್ಟು ಸಾಕ್ತೀವೋ ಅಷ್ಟು ಪ್ರಬುದ್ಧರಾಗ್ತಾ ಹೋಗ್ಬೇಕು. ಇದು ನನ್ನ ಆಶಯ. ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆ ಮಾತು ಹೇಳ್ತಿದ್ದೀನಿ. ಫೋನಲ್ಲಿ ಮಾತಾಡಿದಾಗ ಬೈದು ಹೇಳಿದ್ದೆ, ಈಗ ಎಲ್ಲರ ಎದುರಿಗೆ ಇದೊಂದು ನೀನು ಮಾತು ಕೊಡ್ತೀಯಾ, ಇನ್ ಮುಂದೆ ಈ ತರದ್ ಯಾವುದೇ ವಿಚಾರಗಳು ನಡೀದೇ ಇರೋದಕ್ಕೆ ಆಶ್ವಾಸನೆ ಅಲ್ಲ, ಭರವಸೆ ಅಲ್ಲ, ಮಾತು ಕೊಡ್ತೀಯಾ ಎಲ್ರ ಮುಂದೆ ಅಂತ ನಂಬ್ತಾ ಈ ಮಾತು ನಿಂಗೆ ಮತ್ತೆ ಹೇಳ್ತಿದ್ದೀನಿ. ಒಳ್ಳೇದಾಗ್ಲಿ ಮಗ. ಒಳ್ಳೆ ಗುರಿ ಮುಂದಿದ್ದಾಗ ನಿನ್ನ ಪ್ರೀತಿಸೋ ಇಷ್ಟೆಲ್ಲ ಹಿರಿಯರು, ನಾನಲ್ಲ, ಹಿರಿಯರಲ್ಲಿದ್ದಾರೆ, ಅವರು ಗುರುಗಳಾಗಿ ನಿನ್ನ ಹಿಂದೆ ಇದ್ದಾಗ ನಿಶ್ಚಿತವಾಗಿ, ಅಂದ್ರೆ ನಿನ್ನ ಸಾಧನೆ ಚಿಕ್ಕದಲ್ಲ, ನೀನು ಇಲ್ಲಿ ತನಕ ನಡ್ಕೊಂಬಂದ ಹಾದಿ ಅದು ಸುಲಭದ ದಾರಿ ಅಲ್ಲ. ಸೊ ಆ ಒಂದು ಸಾಧನೆ ಅದೊಂದು ಆರಂಭ ಅಷ್ಟೇ, ಅದೊಂದು ಮುನ್ನುಡಿ. ಇನ್ನೂ ಸಾಧಿಸ್ಬೇಕಾದ್ ಬಹಳಷ್ಟಿದೆ ಜೀವನದಲ್ಲಿ. ಸೊ ಆ ಸಾಧನೆಗೆ ಭಾಜನನಾಗು, ಹಲವಾರು ಹಲವಾರು ಕಿರೀಟಗಳಿಗೆ ನೀನು ಭಾಜನನಾಗು ಅಂತ ಆಶಿಸ್ತಾ ಹುಟ್ಟುಹಬ್ಬದ ಶುಭಾಶಯಗಳು. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಿನ್ ಬರ್ಡೇ ಅಂತ, ಸಾರಿ. ಎಲ್ರಿಗೂ ಒಳ್ಳೇದಾಗಬೇಕು, ಒಳ್ಳೆ ದಾರಿ ನಡಿಬೇಕು, ಕೈಲಾದಷ್ಟು ಒಳ್ಳೆ ವಿಷಯಗಳನ್ನ ಮಾತ್ರ ಹರಡಬೇಕು, ಹಂಚಬೇಕು. Negativity, animosity, no and sensationalisation, ಅಂದ್ರೆ ಅಮ್ಮ ಸಾರಿ, ಕ್ಷಮೆ ಇರಲಿ, ಇದರಿಂದ ನಿನ್ನ ಹೆಸರು ಎಲ್ರಿಗೂ ಗೊತ್ತಾಯ್ತು ಅಂತ ಹೇಳಿದ್ರಲ್ಲ, ಇದು ಇನ್ನೊಬ್ಬರಿಗೆ ಅನುಕರಣೀಯ ಅಲ್ಲ. ಈ ಥರದ್ದು ಏನೋ ಒಂದು ಮಾಡಿ ಹೆಸರು ಮಾಡಬೇಕು, ಜನರಿಗೆ ತಲುಪಬೇಕು ಅನ್ನೋದಲ್ಲ. ಯಾರು ಆ ದಾರಿ ಪಾಲಿಸಬಾರದು. ಏನಂದ್ರೆ ಗೊತ್ತಾಯ್ತು, ಆ ತಪ್ಪನ್ನು ನಾವು ತಿದ್ದುಕೊಂಡು ಎಲ್ಲರ ಹತ್ರ ಕ್ಷಮೆ ಕೇಳಿ ಅದನ್ನ ಪ್ರಾಯಶ್ಚಿತ್ತ ಮಾಡ್ಕೊಂಡು ಪಶ್ಚಾತ್ತಾಪ ಪಡ್ತಾ ಮತ್ತೆ ನಮ್ಮ ಮುಂದೆ ನಿಮ್ಮ ಮುಂದೆ ಬಂದಿದ್ದಾನೆ. ಅವನಿಗೆ ಹುಟ್ಟುಹಬ್ಬಕ್ಕೆ ಜೊತೆಗೆ ಮುಂದಿನ ಹಾದಿಗೆ ಹಾರೈಸ್ತಾ ಒಳ್ಳೇದಾಗ್ಲಿ ಅಂತ ಶುಭ ಕೋರ್ತಾ, ಮುತ್ತರಸನಿಗೆ ಹಲವಾರು ಮುತ್ತುಗಳು, ರತ್ನಗಳು, ರತ್ನ ಖಚಿತ ಒಂದು ಸಿಂಹಾಸನನೂ ಸಿಗೋಂಗಾಗ್ಲಿ. ಅಂಡ್ ವಿಚಾರಣೆ ತುಂಬಾ, ಅದು ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗ್ ಟೈಟಲ್, ತುಂಬಾ ಇಂಟ್ರೆಸ್ಟಿಂಗ್ ಪೋಸ್ಟರ್. ನಾನಾಗ್ಲೇ ಕೇಳಿದೆ ಬಂದ ತಕ್ಷಣ, ಏನ್ ನಾನು ನಮ್ಮ ನಿರ್ಮಾಪಕರನ್ನ ಕೇಡಿ ಅಂತ ಕರೆಯೋದು, ಬಹಳ ಒಳ್ಳೆ ಗೆಳೆಯ, ಏನೋ ನಮ್ ಕೇಡಿ ನಾನು ಈ ತರ ಆಡ್ಸ್ಕೊಂಡು ಹೋಗ್ಬಿಟ್ಟಿದೆಯಲ್ಲ, ಎರಡನೇ ಸಿನಿಮಾ ಮಾಡ್ತಾನಲ್ಲ ಅಂತ. ಅಂದ್ರೆ that shows ನಿನ್ನ ಫ್ರೆಂಡ್ಶಿಪ್ ಆಗ್ಲಿ, ನಿನ್ನ ಬ್ರದರ್ಹುಡ್ ಆಗ್ಲಿ ಏನು ಅಂತ ತೋರಿಸುತ್ತೆ. ಇಲ್ಲಾಂದ್ರೆ ಎರಡನೇ ಸಲಿಗೆ ಮತ್ತೆ ನಿರ್ಮಾಪಕ ಬಂದು ದುಡ್ಡು ಹಾಕಬೇಕು ಅಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಕಷ್ಟ ಇದೆ. ಸೊ ಈ ತರ ಪ್ರೀತಿ ವಿಶ್ವಾಸವನ್ನ ಸದಾಕಾಲ ಉಳಿಸ್ಕೊಂಡು ಹೋಗು, ಇದೇ ನಿನ್ನ ಕಾಯತ್ತೆ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.